ಹಲೋ.
ಹಾಂ ಗೆಳೆಯ.
ಹೇಳಪ್ಪ.
ಏನು ನಿಮ್ಮೂರಲ್ಲಿ ನಿಮ್ಮ ಜಮೀನಲ್ಲಿ ಚಿರತೆ ಐತಂತಲ್ಲ?
ಹೌದು.
ಹೌದು, ಯಾವಾಗ ಎಲ್ಲಿ ಬಂತು?
ಹ್ಞೂ, ಮೊನ್ನೆ.
ಹೌದಾ?
ಹ್ಞೂ.
ಏನು ಏನಾಗಿತ್ತು?
ಒಂದು ಮೇಕೆ ಮರಿ, ಎರಡು ನಾಯಿ ಎಲ್ಲ ಹೊಡೆದ್ಬಿಟ್ಟವ.
ಹೌದಾ?
ಹ್ಞೂ.
ಹಾಂ, ನಿಮ್ದೇನ ಪ್ರಾಣಿ ಹೋಗೈತಾ?
ನಮ್ಮದೇ ಮರಿ, ನಾಯಿಗಳು ನನ್ನವೇ, ಮರಿಯು ನನ್ನದೇ.
ಹಾಂ ಹಾಂ. ಓ.
ಏ ಇಲ್ಲಿ ಗದ್ದೆ ಬೈಲಿ ಮನೆ ಕಟ್ಟೇನಿ,
ಹಾಂ
ಊರಿಂದ ಈಚೆ ಅಲ್ಲಿ.
ಹಾಂ ಹಾಂ. ಹೌದಾ? ಎಷ್ಟು ದಿನದ ಕಾಣಿಸ್ತಿದೆ ಅದು?
ಹ್ಞೂ. ಅದು ಮೊನ್ನೆನೇ ಫಸ್ಟು.
ಹೌದಾ? ಎಷ್ಟು ಎಷ್ಟು ದಪ್ಪ ಇತ್ತು?
ಹ್ಞೂ.
ತುಂಬ ದೊಡ್ಡದಾ?
ಸುಮ ಸುಮಾರು ಐತೆ.
ಹೆಂಗೆ ಗೊತ್ತಾಯ್ತು ನಿಮಗೆ ಅದು ಚಿರತೆದು ದಾಳಿ ಅಂತ?
ಅದೇ ನಾಯಿ ಎಲ್ಲ ಹೊಡೆದು ಇದಾಯ್ತಲ್ಲ, ಅವರು ಬಂದಿದ್ರು ಫಾರೆಸ್ಟು.
ಹಾಂ ಹಾಂ. ಏನಂದರು?
ಎರಡು ನಾಯಿ ಹೊಡೆದಿರೋದು, ಒಂದು ಹೊಡೆದ ದಪ್ಪ ಆಗ್ಬಿಟ್ಟದ, ಹೆಚ್ಚುಕಾಗಿಲ್ಲ. ಇನ್ನೊಂದು ಮ ಅದ್ರ ಪಕ್ಕ ಒಂದು ಸುತ್ತ ಸಣ್ಣಾಗಿತ್ತು, ಅದು ಹೊಡೆದು ಏನಾರು ಮಾಡ್ಕೋವಾಗಿ ಇವತ್ತು ಸಿ ಸಿಗೆ ಹಾಕ್ತೀವಿ ಅಂತ ಹೇಳೋರು, ಇನ್ನೂ ಬಂದಿಲ್ಲ.
ಹಾಂ ಹಾಂ. ಸಿ ಸಿ ಕ್ಯಾಮ್ರಾ ಹಾಕ್ತೀನಿ ಅಂತ ಹೇಳಿದಾರಾ? ಯಾರು ಬಂದಿದ್ರು?
ಹಾಂ. ಲಕ್ಷ್ಮೀಶ್ ಅಂತಲ, ಲಂಕೇಶ್ ಅಂತಲ
ಹಾಂ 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 ಹಾಂ.
ನೆನ್ನೆ ಬಂದವ್ರು ಇಬ್ಬರು.
ಹಾಂ ಹಾಂ.
ಹ್ಞೂ.
ಅಮ್ಮ, ಇದೇ ಫಸ್ಟ್ ಕಾಣಿಸ್ಕೊಂಡ್ರೆ ನಿಮ್ಮೂರಲ್ಲಿ ಗಾಣಿಕೊಪ್ಪಲಲ್ಲಿ?
ಇಲ್ಲ, ಹಿಂದೆ ಬೈದ ಭಾಳ ದಿನದಲ್ಲಿ, ಇತ್ತೀಚೆಗೆ ಇರಲಿಲ್ಲ.
ಹ್ಞೂ.
ಹ್ಞೂ.
ಮತ್ತೆ ಇನ್ನೇನು ಅನಾಹುತ ಆಗಿಲ್ಲ?
ಇಲ್ಲ, ಇನ್ನೇನಿಲ್ಲ ಬೇರೆ.
ಹಾಂ ಹಾಂ. ಅವತ್ತು ಕಾಣಿಸ್ಕೊಂಡಿದ್ದು ಮತ್ತೆ ಕಾಣಿಸ್ಕೊಂಡಿದ್ಯಾ?
ಇಲ್ಲ, ರಾತ್ರಿ ಏನೋ ಮಂದ ಕುಡಿಯೋರು ಮಂದಕ್ಕೆ ಬಿದ್ದು ಅಟ್ಬಿಟ್ಟವ್ರು ಅವರು.
ಹಾಂ ಹಾಂ ಹಾಂ.
ಹಾಂ
ರಾತ್ರಿನೂ ಕಾಣಿಸ್ಕೊಂಡೈತೆ?
ಹಾಂ, ಕಾಣಿಸ್ಕೊಂಡೈತೆ.
ಹಾಂ ಹಾಂ. ಬರೀ ನಿಮ್ಮ ಗಾಣಿಕೊಪ್ಪಲಲ್ಲಿ ಒಂದೇ ಚಿರತೆನಾ?
ಅದೇ ಇಲ್ಲ.